ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ಗಣಿತದಲ್ಲಿ ಅಧ್ಯಾಯ 2 ಪೂರ್ಣ ಸಂಖ್ಯೆಗಳು, ಇದರಲ್ಲಿ ಅಭ್ಯಾಸ 2.2 ನೋಡೋಣ ಮಕ್ಕಳ. ಮೊದಲನೇದಾಗಿ, ಕೆಳಗಿನ ಸಂಖ್ಯೆಗಳನ್ನು ಸೂಕ್ತವಾಗಿ ಮರುವ್ಯವಸ್ಥೆಗೊಳಿಸಿ ಮೊತ್ತ ಕಂಡುಹಿಡಿಯಿರಿ. ಎ 837 ಪ್ಲಸ್ 208 ಪ್ಲಸ್ 363. ಇದನ್ನು ಮರುವ್ಯವಸ್ಥೆ ಮಾಡಬೇಕು. ಯಾವ ರೀತಿ ಮಾಡಬೇಕು ನೋಡಿ, ಇಲ್ಲಿ ನಮಗೆ ಕೂಡ್ಸೋದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಮರುವ್ಯವಸ್ಥೆ ಮಾಡ್ಕೋಬೇಕು ನಾವು. 837 ಪ್ಲಸ್ 363 ಪ್ಲಸ್ 208 ಅಂತ ಮಾಡಿದ್ದೀನಿ ನಾನು. ನೋಡಿ ಇಲ್ಲಿ 7 ಪ್ಲಸ್ 3 10ಕ್ಕೆ 0 ದಶಕ ಒಂದಿರುತ್ತೆ ಮಕ್ಕಳಲ್ಲಿ. ಮತ್ತು 6 ಪ್ಲಸ್ 3 9 ಪ್ಲಸ್ 1 0 ಬರುತ್ತೆ, ದಶಕ 1 ಬರುತ್ತೆ ಮಕ್ಕಳಲ್ಲಿ. 3 ಪ್ಲಸ್ 8 11, 11 ಪ್ಲಸ್ 1 12, ಒಟ್ಟು 1200 ಪ್ಲಸ್ ಈ 208 ಹಾಗೆ ಬರುತ್ತೆ ಮಕ್ಕಳಲ್ಲಿ. ಇವಾಗ ಇದನ್ನು ಕೂಡಿಸ್ಕೋಬೇಕು ನಾವು. 8 ಪ್ಲಸ್ 0 8, 0 ಪ್ಲಸ್ 0 0, 2 ಪ್ಲಸ್ 2 4, 1ಕ್ಕೆ 1 ಹಾಗೆ ಬರುತ್ತೆ ಮಕ್ಕಳ. ಇದರ ಉತ್ತರ 1408. ಅರ್ಥ ಆಯ್ತಾ? ಈ ರೀತಿಯಾಗಿ ನಾವು ಮರು ವ್ಯವಸ್ಥೆಯನ್ನು ಮಾಡಿಕೊಂಡು ಅದನ್ನು ಕೂಡಿಸ್ಕೋಬೇಕು. ಬಿ ನೋಡಿ, 1962 ಪ್ಲಸ್ 453 ಪ್ಲಸ್ 1538 ಪ್ಲಸ್ 647. ಇದನ್ನು ಮರುವ್ಯವಸ್ಥೆ ಮಾಡ್ಕೋಬೇಕು. ಯಾವ ರೀತಿ ಮಾಡೋಣ ನೋಡಿ, ಇಲ್ಲಿ 2 ಪ್ಲಸ್ 8 10, ಈಸಿ ಆಗುತ್ತಲ್ಲ ನಮಗೆ ಮಾಡೋದಕ್ಕೆ. ಈಗ 1962 ಪ್ಲಸ್ 1538 ಪ್ಲಸ್ 453 ಪ್ಲಸ್ 647. ಇದೆರಡು ಕೂಡಿಸಿದಾಗ ನಮಗೆ ಈಸಿ ಅನಿಸುತ್ತೆ, ಇವೆರಡನ್ನ ಕೂಡಿಸಿದಾಗ ನಮಗೆ ಈಸಿ ಅನಿಸುತ್ತೆ. ಈ ರೀತಿಯಾಗಿ ಮರು ವ್ಯವಸ್ಥೆನ ನಾವು ಮಾಡ್ಕೋಬೇಕಾಗತ್ತೆ ಮಕ್ಕಳ. ಈಗ ನೋಡಿ, 8 8 ಪ್ಲಸ್ 2 10, 10ಕ್ಕೆ 0 ಬರುತ್ತೆ, ಇಲ್ಲಿ ದಶಕ 1. 3 ಪ್ಲಸ್ 6 9 ಪ್ಲಸ್ 1 10 ಆಗುತ್ತೆ, 10ಕ್ಕೆ 0 ದಶಕ 1. 5 ಪ್ಲಸ್ 9 14 ಪ್ಲಸ್ 1 15, 15ಕ್ಕೆ 5 ಬರುತ್ತೆ ಮಕ್ಕಳ, ಮತ್ತು ದಶಕ 1. 1 ಪ್ಲಸ್ 1 2, 2 ಪ್ಲಸ್ 1 3. ಅದೇ ರೀತಿಯಾಗಿ ಇಲ್ಲಿಯೂ ಸಹ 7 ಪ್ಲಸ್ 3 10, 10ಕ್ಕೆ 0 ಬರುತ್ತೆ, ದಶಕ 1. 4 ಪ್ಲಸ್ 5 9 ಪ್ಲಸ್ 1 10, 10ಕ್ಕೆ 0 ದಶಕ 1. 6 ಪ್ಲಸ್ 4 10, 10 ಪ್ಲಸ್ 1 11. ಈಗ ಇವೆರಡನ್ನ ಕೂಡಿಸ್ಬೇಕು. 0 ಪ್ಲಸ್ 0 0, 0 ಪ್ಲಸ್ 0 0, 1 ಪ್ಲಸ್ 5 6, 1 ಪ್ಲಸ್ 3 4. ಇದರ ಉತ್ತರ 4600.
ಈಗ ಎರಡನೇ ಪ್ರಶ್ನೆ ನೋಡಿ ಮಕ್ಕಳ. ಸಂಖ್ಯೆಗಳನ್ನು ಸೂಕ್ತವಾಗಿ ಮರು ಏರ್ಪಾಡುಗೊಳಿಸಿ ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಎ 2 ಇಂಟು 1768 ಇಂಟು 50. ಇದನ್ನು ಯಾವ ರೀತಿ ಮಾಡಬೇಕು ನೋಡಿ. 2 ಇಂಟು 50 ಇವೆರಡನ್ನ ನಮಗೆ ಗುಣಾಕಾರ ಮಾಡೋದಕ್ಕೆ ಈಸಿ ಆಗುತ್ತಲ್ವ ಮಕ್ಕಳ. ಹಾಗಾಗಿ 2 ಇಂಟು 50 ಇಂಟು 1768, ಐವತ್ತೆರಡ್ಲ 100 ಅಥವಾ ಐದೆರಡ್ಲ 10, ಈ ಒಂದು ಸೊನ್ನೆನ ಹಾಗೆ ಬರೆದ್ರೆ ಇದಕ್ಕೆ ಉತ್ತರ ಬಂದ್ಬಿಡುತ್ತೆ. ಐವತ್ತೆರಡ್ಲ 100 ಇಂಟು 1768 ಹಾಗೆ ಬರ್ಕೋಬೇಕು. ಈಗೇನು ಮಾಡಬೇಕು? ಈಸಿ ಮೆಥಡ್ ನಿಮಗೆ ಲಾಸ್ಟ್ ಟೈಮ್ ಹೇಳ್ಕೊಟ್ಟಿದ್ದಲ್ವಾ? 1768 ಒಂದ್ಲ 1768, ಈ ಎರಡು ಸೊನ್ನೆ ಇದ್ರ ಪಕ್ಕಕ್ಕೆ ಹಾಕಿದ್ರೆ ನಿಮಗೆ ಉತ್ತರ ಬರುತ್ತೆ ಮಕ್ಕಳ. ಈಸಿ ಮೆಥಡ್ ಆಗುತ್ತೆ ತುಂಬಾ. ಈಗ ಇದರ ಉತ್ತರ 1,76,800. ಓಕೆ, ನೆಕ್ಸ್ಟ್ ಬಿ ನೋಡಿ. 4 ಇಂಟು 166 ಇಂಟು 25. ಇವಾಗ ನೀವೇ ಹೇಳಿ ಯಾವ್ದು ಈಸಿ ನಮಗೆ? ಮರು ಏರ್ಪಾಡು ಮಾಡಿ ನೀವೇನೆ. 4 ಇಂಟು 25 ಇದ್ರದ್ದು ಗುಣಾಕಾರ ಮಾಡೋದಕ್ಕೆ ನಮಗೆ ತುಂಬ ಈಸಿ ಆಗುತ್ತೆ. ಹಾಗಾಗಿ ನಾನು ಈ ರೀತಿ ಬರೆದಿದ್ದೀನಿ ಮಕ್ಕಳ. ಇಂಟು 166. ಓಕೆ, 25 ನಾಲ್ಕಲ 100 ಇಂಟು 166. ಈಗ ಅದೇ ರೀತಿ ಹಿಂದಿನ ಲೆಕ್ಕದಲ್ಲಿ ಮಾಡಿರೋ ರೀತಿಯಾಗಿ 166 ಒಂದ್ಲ 166, ಈ ಎರಡು ಸೊನ್ನೆ ಪಕ್ಕದಲ್ಲಿ ಹಾಗೆ ಬರುತ್ತೆ ಮಕ್ಕಳ. ಇದರ ಒಟ್ಟು ಉತ್ತರ 16,600. ಕರೆಕ್ಟ್ ಅಲ್ವಾ? ನೆಕ್ಸ್ಟು ಸಿ ನೋಡಿ. 8 ಇಂಟು 291 ಇಂಟು 125. ಇದನ್ನು ಮರು ಏರ್ಪಾಡು ಯಾವ ರೀತಿ ಮಾಡಿದ್ದೀನಿ? 8 ಇಂಟು 125 ಇಂಟು 291. 125 ಎಂಟ್ಲ 1000 ಆಗುತ್ತೆ ಮಕ್ಕಳ. ನೋಡಿ, ಎಂಟೈದಲೇ 40, 40ಕ್ಕೆ 0, ಇಲ್ಲಿ 4 ಬರುತ್ತೆ. ಎಂಟೆರಡ್ಲ 16, 4 20, 20ಕ್ಕೆ 0, ಇಲ್ಲಿ 2, ಎಂಟೊಂದ್ಲೆ 8, 2 10, 1000 ಆಗುತ್ತೆ ಅಲ್ವಾ? ಇಂಟು 291. ಹಿಂದಿನ ಲೆಕ್ಕದ ರೀತಿಯಲ್ಲಿ ನೋಡೋದಾದರೆ 291 ಒಂದ್ಲ 291, ಇಲ್ಲಿ 1 2 3 ಸೊನ್ನೆಗಳಿರೋದನ್ನು 1 2 3 ಸೊನ್ನೆಗಳನ್ನ ಇಲ್ಲಿ ಹಾಕೋಬೇಕು. ಆವಾಗ ನಮ್ಮ ಉತ್ತರ ಎಷ್ಟಾಗುತ್ತೆ ಮಕ್ಕಳ? 2,91,000 ಆಗುತ್ತೆ. ನೆಕ್ಸ್ಟು ಡಿ ನೋಡಿ ಮಕ್ಕಳ. 625 ಇಂಟು 279 ಇಂಟು 16. ಈಗ ಮರು ಏರ್ಪಾಡು 625 ಇಂಟು 16 ಇಂಟು 279. ಇದನ್ನು ಮಾಡಿ. 625 ಇಂಟು 16 ಮಾಡಿದಾಗ 10,000 ಬರುತ್ತೆ ಮಕ್ಕಳ. ಇಂಟು ಇದನ್ನು ಹಾಗೆ ಬರ್ಕೋಬೇಕು 279.
279 ಒಂದಲ 279, 1 2 3 4 ಸೊನ್ನೆಗಳನ್ನ ಹಾಗೆ ಬರ್ಕೊಳ್ಬೇಕು ಮಕ್ಕಳ. ಇದರ ಒಟ್ಟು ಉತ್ತರ 27,90,000 ಆಗಿರುತ್ತೆ. ನೆಕ್ಸ್ಟ್ ಈ ನೋಡಿ, 285 ಇಂಟು 5 ಇಂಟು 60. ಈಸಿ ಆಗುವಂಥದ್ದು ಮರು ಏರ್ಪಾಡು 5 ಇಂಟು 60 ಇಂಟು 285. ಈಗ ಆರೈದಲೇ 30, ಈ ಸೊನ್ನೆ ಹಾಗೆ ಇಳಿಸಿದ್ರೆ 300 ಆಗುತ್ತೆ. ಈ 285 ಹಾಗೆ ಬರ್ಕೋಬೇಕು ಮಕ್ಕಳ. 285 ಮೂರಲೆ 855 ಆಗುತ್ತೆ. ಈ ಎರಡು ಸೊನ್ನೆ ಹಾಗೆ ಇಟ್ಟರೆ ಒಟ್ಟು ನಮ್ಮ ಉತ್ತರ 85,500. ಅರ್ಥ ಆಯ್ತಲ್ವಾ? ಇದಕ್ಕೆ ಮುಖ್ಯವಾಗಿ ನೀವು ಮಗ್ಗಿಗಳನ್ನ ಕಲಿಬೇಕು ಮಕ್ಕಳ. ಮಗ್ಗಿ ಬಾಯಲ್ಲಿ ಆರಾಮಾಗಿ ಈಸಿಯಾಗಿ ಬಂತು ಅಂದರೆ ಈ ರೀತಿಯಾದಂಥ ಲೆಕ್ಕ ಮಾಡೋದು ನಿಮಗೆ ತುಂಬ ಸರಳವಾಗಿರುತ್ತೆ. ಎಫ್ ನೋಡಿ, 125 ಇಂಟು 40 ಇಂಟು 8 ಇಂಟು 25. ಇದು ಯಾವ ರೀತಿಯಾಗಿ ಮಾಡಬೇಕು? 125 ಇಂಟು 40, ಓಕೆನಾ? 25 ಎಂಟಲ 200. ಈಗ ಇದನ್ನು ನೋಡಿ, 125 ನಾಲ್ಕಲೆ ಎಷ್ಟಾಗುತ್ತೆ? 500 ಆಗುತ್ತೆ. ಪಕ್ಕದಲ್ಲಿರೋ ಸೊನ್ನೆ ಹಾಗೆ ಬಂದರೆ 5000 ಇಂಟು 200. ಇವಾಗ 5200ಲೆ ಎಷ್ಟಾಗುತ್ತೆ ಮಕ್ಕಳ? 10 ಲಕ್ಷ. ಐದೆರಡಲೆ ಹತ್ತಲ್ವಾ? 1 2 3 4 5 0 ಪಕ್ಕದಲ್ಲಿ ಬರೀಬೇಕು. 1 2 3 4 5 0, ಒಟ್ಟು 10 ಲಕ್ಷ ಆಗುತ್ತೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಪ್ರಶ್ನೆ 3ರಲ್ಲಿ ಕೆಳಗಿನವುಗಳ ಬೆಲೆ ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಗುಣಾಕಾರ ಮಾಡುವಂಥದ್ದು ಇದೆ, ಕೂಡಿಸುವಂಥದ್ದು ಇದೆ, ಎರಡು ಮಿಶ್ರಣ ಮಾಡಿ ಕೊಟ್ಟಿರುವಂಥ ಲೆಕ್ಕಗಳಿವು. ಎ 297 ಇಂಟು 17 ಪ್ಲಸ್ 297 ಇಂಟು 3. ಈಗ ನಾವೇನು ಮಾಡಬೇಕು? ಇದರಲ್ಲಿ ಕಾಮನ್ ನಂಬರ್ಸ್ ಯಾವುದಿದೆ? 297 ಇದೆ. ಇಲ್ಲೂ ಕಾಮನ್ ನಂಬರ್ ಆಗಿದೆ, ಇಲ್ಲೂ ಕಾಮನ್ ನಂಬರ್ ಆಗಿದೆ ಅಲ್ವಾ? ಸೊ ಇದನ್ನು ಹಾಗೆ ಬರ್ಕೊಂಡು ಈ 17 ಪ್ಲಸ್ ಈ 3 ಎಷ್ಟಾಗುತ್ತೆ ಮಕ್ಕಳ? ಒಟ್ಟು 20. 297 ಇಂಟು 20 ಆಗುತ್ತೆ. ಇದನ್ನು ಗುಣಾಕಾರ ಮಾಡಿ. 2 7 14ಕ್ಕೆ 4 1, 2 9 18, 1 19, 9 ಬರೀಬೇಕು, ಒಂದು ದಶಕ ಆಗುತ್ತೆ ಮಕ್ಕಳ. 2 2 4 1 5, ಈ 0 ಹಾಗೆ ಇಡಬೇಕು. ನಮ್ಮ ಸರಿಯಾದ ಉತ್ತರ 5940. ಅರ್ಥ ಆಯ್ತಾ? ನೆಕ್ಸ್ಟು ಬಿ ನೋಡಿ. ಬಿ ಲೆಕ್ಕವನ್ನು ನೋಡೋದಾದರೆ 54,279 ಇಂಟು 92 ಪ್ಲಸ್ 8 ಇಂಟು 54,279. ಇಲ್ಲಿ ಕಾಮನ್ ನಂಬರ್ ಯಾವುದಾಗುತ್ತೆ ಮಕ್ಕಳ? 54,279 ಅಲ್ವಾ? ಇದನ್ನು ಹಾಗೆ ಬರ್ಕೊಂಡು 92 ಪ್ಲಸ್ 8 ಇದನ್ನು ಕೂಡಿಸಿದ್ರೆ ಎಷ್ಟಾಗುತ್ತೆ ಮಕ್ಕಳ? 100 ಆಗುತ್ತೆ ಅಲ್ವಾ? 54,279 ಇಂಟು 100.
ಈಗ 54,279 ಒಂದ್ಲ 54,279, ಪಕ್ಕದಲ್ಲಿರುವಂಥ ಎರಡು ಸೊನ್ನೆಗಳನ್ನ ಹಾಗೆ ಇಡಬೇಕು ಅಲ್ವಾ? ಇದರ ಸರಿಯಾದ ಉತ್ತರ 54,27,900 ಆಗುತ್ತೆ. ನೆಕ್ಸ್ಟ್ ಸಿ ನೋಡಿ ಮಕ್ಕಳ, 81,265 ಇಂಟು 169 ಮೈನಸ್ 81,265 ಇಂಟು 69. ಈಗ ಇದರಲ್ಲಿ ಕಾಮನ್ ನಂಬರ್ಸ್ ಏನಿದೆ ಮಕ್ಕಳ? 81,265 ಕಾಮನ್ ನಂಬರ್ ಇದೆ. 169 ಇಲ್ಲಿ ಮೈನಸ್ ಕೊಟ್ಟಿದ್ರಲ್ವ, ಹಾಗಾಗಿ 69ನ ಇದರಲ್ಲಿ ಮೈನಸ್ ಮಾಡಬೇಕು. 169ರಲ್ಲಿ 69ನ ಕಳೆದ್ರೆ 100 ಆಗುತ್ತೆ. 81,265 ಹಾಗೆ ಇಟ್ಕೋಬೇಕು ಮಕ್ಕಳ. ಈಗ ಇದರಿಂದ ಇದನ್ನು ಗುಣಾಕಾರ ಮಾಡಬೇಕು. 81,265 ಒಂದ್ಲ 81,265, ಈ ಎರಡು ಸೊನ್ನೆಗಳನ್ನ ಹಾಗೆ ಇಲ್ಲಿ ಇಟ್ಕೊಂಡ್ರೆ ಒಟ್ಟು ನಮ್ಗೆ ಎಷ್ಟಾಗತ್ತೆ ಉತ್ತರ? 81,26,500 ಅಲ್ವಾ? ಈಗ ಡಿ ಅನ್ನು ನೋಡೋಣ. ಡಿ ಲೆಕ್ಕ ಹೇಗೆ ಮಾಡೋದು ಸ್ವಲ್ಪ ಕಷ್ಟ ಅನ್ಸ್ಬೋದು ನಿಮಗೆ, ಆದರೆ ತುಂಬ ಈಸಿಯಾಗಿರುತ್ತೆ ಅರ್ಥ ಮಾಡಿಕೊಂಡ್ರೆ. ನೋಡಿ, 3845 ಇಂಟು 5 ಇಂಟು 782 ಪ್ಲಸ್ 769 ಇಂಟು 25 ಇಂಟು 218. ಇದನ್ನು ಯಾವ ರೀತಿ ಬರ್ಕೋಬೇಕು ಮಕ್ಕಳ? ಇಲ್ಲಿ ನೋಡಿ, 3845 ಹಾಗೆ ಬರೆದಿದ್ದೀನಿ. ಇಲ್ಲಿ ಇಂಟು 5 ಮತ್ತು ಇಲ್ಲಿ ಇಂಟು 782, ಇಲ್ಲಿ 769 ಇಂಟು 5 ಇಂಟು 5 ಅಂದರೆ ಐದೈದು 25 ಅಲ್ವ ಮಕ್ಕಳ? ಹಾಗಾಗಿ ಇದನ್ನು ಎರಡು ಸಲ ಬರ್ಕೊಳ್ಳೋ ರೀತಿಯಾಗಿ ಮಾಡಿದ್ದೀನಿ. ಮೊದಲಿಗೆ ಇದನ್ನು 5ರಿಂದ ಗುಣಾಕಾರ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಮಾಡಿದ್ದೀನಿ 769 ಇಂಟು 5 ಆಯಿತಾ? ಈ 25ನ್ನು ನಾನು ಡಿವೈಡ್ ಮಾಡ್ಕೊಂಡಿದ್ದೀನಿ, ಇಂಟು 218 ಹಾಗೆ ಬರೀಬೇಕು. ನೆಕ್ಸ್ಟು ಸ್ಟೆಪ್ನಲ್ಲಿ ನೋಡಿ, ಇದಿಷ್ಟು ಎಡಭಾಗದಲ್ಲಿರುವಂತಹ ಅಂಕಿಗಳು ಹಾಗೇ ಬರುತ್ತೆ. 3845 ಇಂಟು 5 ಇಂಟು 782 ಹಾಗೆ ಬರ್ಕೊಂಡಿದ್ದೀನಿ ಮಕ್ಕಳ. ಇವೆರಡನ್ನ ಗುಣಾಕಾರ ಮಾಡಿದ್ದೀನಿ. 769 ಇಂಟು 5, ಐದು ಒಂಬತ್ತಲೆ 45 ದಶಕ 4, ಐದಾರಲೆ 34, 34 ದಶಕ 3, ಐದು ಏಳಲೆ 35 ದಶಕ 3 ಇರೋದನ್ನು ಆ್ಯಡ್ ಮಾಡಿದ್ರೆ 38. 3845 ಇಂಟು 5 ಇಂಟು 218.
ಓಕೆನಾ? ಇವಾಗ ಏನಾಗುತ್ತೆ, ಇಲ್ಲಿರೋ ಅಂಕಿ ಕಾಮನ್ ಇದೆ, ಇಲ್ಲಿರೋ ಅಂಕಿ ಕೂಡ ಕಾಮನ್ ಇದೆ. 3845 ಇಂಟು ಇಲ್ಲೂ ಕಾಮನ್ 5 ಇದೆ, ಇಲ್ಲೂ ಕಾಮನ್ 5 ಇದೆ. ಹಾಗಾಗಿ 5ನ ಕಾಮನ್ ಮಾಡಿಕೊಂಡು ಇಂಟು ಮಾಡ್ಕೊಂಡಿದ್ದೀನಿ, ಗುಣಾಕಾರಕ್ಕೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು 782, ಇಲ್ಲಿ ಪ್ಲಸ್ ಇದೆ ಅಲ್ವಾ ಮಕ್ಕಳ, ಹಾಗಾಗಿ 218 ಇವೆರಡರ ಒತ್ತು ಮೊತ್ತವನ್ನು ತಗೊಂಡಿದ್ದೀನಿ. ಒಟ್ಟು ಎಷ್ಟಾಗತ್ತಿದು? 8 ಪ್ಲಸ್ 2 10ಕ್ಕೆ 0 ದಶಕ 1, 1 ಪ್ಲಸ್ 8 9 ಪ್ಲಸ್ 1 0 ಬರುತ್ತೆ, ಹಾಗಾಗಿ ದಶಕ 1, 2 ಪ್ಲಸ್ 7 9 ಪ್ಲಸ್ 1 10. ಒಟ್ಟು ಇದರ ಮೊತ್ತ 1000 ಆಗುತ್ತೆ ಮಕ್ಕಳ. ಈಗ ಇದನ್ನು ಗುಣಾಕಾರ ಮಾಡಿ ನೋಡಿ, ಇಲ್ಲಿ 3845 ಇಂಟು 5ನ ಗುಣಾಕಾರ ಮಾಡಿರುವಂಥದ್ದು. ಐದೈದಲ 25 ದಶಕ 2, ಐದ್ನಾಲ್ಕು 20 ಪ್ಲಸ್ 2 22 ದಶಕ 2, ಐದೆಂಟ್ಲೆ 40 ಪ್ಲಸ್ 2, ಇಲ್ಲಿ 2 ಬರ್ಕೊಂಡಿದ್ದೀನಿ, ದಶಕ 4, ಐದು ಮೂರಲೆ 15 ಪ್ಲಸ್ 4 19. ಒಟ್ಟು ಇದರ ಮೊತ್ತ 19,225 ಇಂಟು 1000. ಈಗ 19,225 ಒಂದಲೆ 19,225. ಇಲ್ಲಿರುವಂಥ 3 ಸೊನ್ನೆಗಳನ್ನ ಹಾಗೆ ಇಟ್ಕೊಂಡಿದ್ದೀನಿ ಮಕ್ಕಳ. ಈಗ ಇದರ ಸರಿಯಾದ ಉತ್ತರ 1,92,25,000ಗಳು. ಅರ್ಥ ಆಯ್ತಾ ನಿಮಗೆ ನೀಟಾಗಿ? ಈಗ ನಾಲ್ಕನೇ ಪ್ರಶ್ನೆ ನೋಡಿ ಮಕ್ಕಳ. ಸೂಕ್ತವಾದ ಗುಣಗಳನ್ನು ಉಪಯೋಗಿಸಿ ಗುಣಲಬ್ಧ ಕಂಡುಹಿಡಿಯಿರಿ. ಎ ಇನ್ನು 738 ಇಂಟು 103. ಇದನ್ನು ಯಾವ ರೀತಿ ಮಾಡಬೇಕು? 738 ಇಂಟು 100 ಪ್ಲಸ್ 3 ಎಷ್ಟಾಗುತ್ತೆ? 103 ಆಗುತ್ತೆ ಅಲ್ವಾ? ಈಗ ಇದನ್ನು ಯಾವ ರೀತಿ ಬರೀಬೇಕು? 738 ಇಂಟು 100. ಇಲ್ಲಿರೋದನ್ನು ಡಿವೈಡ್ ಮಾಡಿ ಬರಿತಾ ಇದ್ದೀವಿ ಮಕ್ಕಳು ಅಷ್ಟೇ. 738 ಇಂಟು 3. ಇದು ನಮಗೆ ತುಂಬ ಸರಳವಾಗಿ ಮಾಡುವಂಥದ್ದು. 738 ಒಂದ್ಲ 738, ಈ ಎರಡು ಸೊನ್ನೆಗಳು ಇಲ್ಲಿಗೆ ಬರುತ್ತೆ ಅಲ್ವಾ? ಈಗ 738ನ್ನು 3ರಿಂದ ಗುಣಾಕಾರ ಮಾಡಿ. ಮೂರೆಂಟ್ಲ 24ಕ್ಕೆ 4 ದಶಕ 2, ಮೂರು ಮೂರಲೆ 9, 2 11, 11ಕ್ಕೆ 1 ದಶಕ 1, ಮೂರು ಏಳ 21 ಪ್ಲಸ್ 1 22, 2214. ಇವಾಗ ಇದು ಎರಡನ್ನ ಕೂಡಿಸ್ಕೋಬೇಕು. 4 ಪ್ಲಸ್ 0 4, 1 ಪ್ಲಸ್ 0 1, 2 ಪ್ಲಸ್ 8 10ಕ್ಕೆ 0 ದಶಕ 1, 2 ಪ್ಲಸ್ 3 5, 5 ಪ್ಲಸ್ 1 6, 7 ಹಾಗೆ ಬರುತ್ತೆ ಮಕ್ಕಳ. ಇದರ ಸರಿಯಾದ ಉತ್ತರ 76,014. ಗೊತ್ತಾಯ್ತಲ್ವಾ ನಿಮಗೆ? ನೆಕ್ಸ್ಟು ಬಿ ಅನ್ನು ನೋಡಿ. 854 ಇಂಟು 102. ಇದನ್ನು ಯಾವ ರೀತಿ ಬರೀಬೇಕು? 854 ಇಂಟು 100 ಪ್ಲಸ್ 2. ಇದು ಈಸಿಯಾಗಿ ಮಾಡುವಂಥ ಲೆಕ್ಕ ಮಕ್ಕಳ. 854 ಒಂದ್ಲ 854, 0 0 ಸೇರಿಸಿದ್ರೆ ಒಟ್ಟು 8,54,000 ಆಗುತ್ತೆ. ಪ್ಲಸ್ ಹಾಗೆ ಬರುತ್ತೆ. ಇಲ್ಲಿ 854 ಇಂಟು ಈ ಎರಡನ್ನ ಹಾಗೆ ತೊಗೊಂಡಿದ್ವಲ್ಲ, ಈಗ 2 4 8, 2 5 10ಕ್ಕೆ 0 1 ದಶಕ, 2 8 16 1 17. ಇವೆರಡರ ಮೊತ್ತವನ್ನು ಕಂಡುಹಿಡಿದು ಇಲ್ಲಿ ಬರ್ತಿದ್ದೀನಿ ಮಕ್ಕಳ. 8 ಪ್ಲಸ್ 0 8, 0 ಪ್ಲಸ್ 0 0, 7 ಪ್ಲಸ್ 4 11ಕ್ಕೆ 1 ದಶಕ 1, 1 ಪ್ಲಸ್ 5 6, 6 ಪ್ಲಸ್ 1 7, 8ನ ಹಾಗೆ ತೊಗೊಂಡಿದ್ದೀನಿ. ಇದರ ಒಟ್ಟು ಮೊತ್ತ 87,108 ಆಗುತ್ತೆ ಮಕ್ಕಳ. ಸರಿನಾ? ನೆಕ್ಸ್ಟು ಸಿ ನೋಡಿ. 258 ಇಂಟು 1008. ಇಲ್ಲಿ 258 ಇಂಟು 1000 ಇಂಟು 8 ಬರ್ತಿದ್ದೀನಿ ಮಕ್ಕಳ. ಓಕೆನಾ? ಇಲ್ಲಿ 258 ಇಂಟು 1000 ಪ್ಲಸ್ 258 ಇಂಟು 8 ಮಾಡಿದ್ದೀನಿ. ಇಲ್ಲಿ 258 ಒಂದ್ಲ 258, ಮೂರು ಸೊನ್ನೆಗಳನ್ನ ಹಾಗೆ ತೊಗೊಂಡಿದ್ದೀನಿ ಮಕ್ಕಳ. ಒಟ್ಟು 2,58,000 ಆಗುತ್ತೆ ಇದು ಅಲ್ವಾ? ಇದನ್ನು ಗುಣಾಕಾರ ಮಾಡಿ ಮತ್ತೆ ಬರಿಬೇಕು. 8 8 64, 4 ದಶಕ 6, 8 40, 6 46, 6 ಬರಿಬೇಕು, ಮತ್ತೆ ದಶಕ 4, 8 2 10, 4 14. ಈಗ 8 2 16, 4 20. ಇದರ ಒಟ್ಟು ಮೊತ್ತ 2064. ಈಗ ಇವೆರಡನ್ನ ಕೂಡಿಸಿ ಇಲ್ಲಿ ಬರೆಯುವಂಥದ್ದು. 6 4 ಪ್ಲಸ್ 0 4, 6 ಪ್ಲಸ್ 0 6, 0 ಪ್ಲಸ್ 0 0. ಈಗ 2 ಪ್ಲಸ್ 8 10ಆಗುತ್ತೆ. 10ಕ್ಕೆ 0 ಬರುತ್ತೆ ಮಕ್ಕಳ, ದಶಕ 1. 5 ಪ್ಲಸ್ 1 6, 2 ಹಾಗೆ ಬರುತ್ತೆ ಮಕ್ಕಳ. ಇದರ ಒಟ್ಟು ಮೊತ್ತ 2,60,064. ನೆಕ್ಸ್ಟು ಡಿ ಲೆಕ್ಕವನ್ನು ನೋಡೋಣ. 1005 ಇಂಟು 168. ಈಗ 1000 ಪ್ಲಸ್ 5 ಇಂಟು 168 ಮಾಡೋಣ ಇದನ್ನು.
ನೋಡಿ, 1000 ಇಂಟು 168 ಪ್ಲಸ್ 5 ಇಂಟು 168. ಈಗ 168 ಒಂದ್ಲ 168, 1 2 3 ಸೊನ್ನೆಗಳು ಹಾಗೆ ಬರುತ್ತೆ ಮಕ್ಕಳ. ಇದನ್ನು ನೋಡಿ, ಐದೆಂಟ್ಲ 40, ದಶಕ 4, ಸೊನ್ನೆ ಇಲ್ಲಿ ಬರುತ್ತೆ, ದಶಕ 4 ಬರುತ್ತೆ. ಐದಾರಲೆ 30, 4 34, 4 ಇಲ್ಲಿ ಬರುತ್ತೆ, 3 ದಶಕ, ಐದು ಒಂದ್ಲೆ ಐದು, ಮೂರು ಎಂಟು, 840. ಈಗ ಇವೆರಡನ್ನ ಕೂಡಿಸ್ಕೊಳ್ಳೋಣ ಮಕ್ಕಳ. 0 ಪ್ಲಸ್ 0 0, 4 ಪ್ಲಸ್ 0 4, 8 ಪ್ಲಸ್ 0 8. ಮಿಕ್ಕಿರೋ ಈ ನಂಬರ್ಗಳನ್ನ ಹಾಗೆ ಬರ್ಕೊಂಡಿದ್ದೀನಿ. ಅರ್ಥ ಆಯ್ತಾ? ಇದರ ಒಟ್ಟು ಮೊತ್ತ 1,68,840. ಓಕೆನಾ? ಮುಂದಿನ ಲೆಕ್ಕವನ್ನು ನೋಡಿ. ಪ್ರಶ್ನೆ 5, ಒಬ್ಬ ಟ್ಯಾಕ್ಸಿ ಚಾಲಕನು ಸೋಮವಾರ ತನ್ನ ಕಾರಿಗೆ 40 ಲೀಟರ್ ಪೆಟ್ರೋಲ್ ತುಂಬಿದನು. ಮರುದಿನ ಅವನು ತನ್ನ ಕಾರಿಗೆ 50 ಲೀಟರ್ ಪೆಟ್ರೋಲ್ ತುಂಬಿದನು. ಪೆಟ್ರೋಲ್ನ ದರ 1 ಲೀಟರ್ಗೆ ರೂಪಾಯಿ 44. ಆದರೆ ಅವನು ಪೆಟ್ರೋಲ್ಗಾಗಿ ಮಾಡಿದ ಒಟ್ಟು ಖರ್ಚು ಎಷ್ಟು? ಉತ್ತರವನ್ನು ನೋಡೋಣ ಈಗ. ಟ್ಯಾಕ್ಸಿ ಚಾಲಕನು ಸೋಮವಾರ ಕಾರಿಗೆ ತುಂಬಿದ ಪೆಟ್ರೋಲ್ ಎಷ್ಟು ಮಕ್ಕಳ? ಕಾರಿಗೆ ತುಂಬಿಸಿದವನು 40 ಲೀಟರ್ ಅಲ್ವಾ? ಸೋಮವಾರ 40 ಲೀಟರ್ ಪೆಟ್ರೋಲ್ನ ತುಂಬಿಸಿದ್ದಾರೆ. ಮಂಗಳವಾರ ಕಾರಿಗೆ ತುಂಬಿದ ಪೆಟ್ರೋಲ್ ಎಷ್ಟು ಮಕ್ಕಳ? 50 ಲೀಟರ್. ಅವಾಗ ನಮಗೆ ಎಷ್ಟಾಯಿತು? 40 ಪ್ಲಸ್ 50, 0 ಪ್ಲಸ್ 0 0, 4 ಪ್ಲಸ್ 5 9, 90 ಲೀಟರ್ ಆಗುತ್ತೆ. ಒಟ್ಟು ತುಂಬಿಸಿದ ಪೆಟ್ರೋಲ್ is equal to 90 litre. ಈಗ 1 ಲೀಟರ್ನ ಪೆಟ್ರೋಲ್ನ ದರ ಎಷ್ಟು ಮಕ್ಕಳ? ರೂಪಾಯಿ 44 ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಅಲ್ವಾ, 44. ಹಾಗಾದರೆ 44 ಇಂಟು 90 ಮಾಡ್ಬೇಕು ನಾವೀಗ. 0 ಪ್ಲಸ್ 0 ಇಂಟು ಅಂದರೆ 0 4 ಸಹ 0, 0 4 ಸಹ 0 ಬರುತ್ತೆ. 9 4 36, ದಶಕ 3, ಮತ್ತು 9 4 36 ಪ್ಲಸ್ 3 39, 0 ಪ್ಲಸ್ 0 0 ಬರುತ್ತೆ. 0 ಪ್ಲಸ್ 6 6, 9 3ಕ್ಕೆ ಏನೂ ಆ್ಯಡ್ ಮಾಡೋದಿಲ್ಲ, ಹಾಗಾಗಿ 339 ಹಾಗೆ ಬರುತ್ತೆ ಮಕ್ಕಳ. ಪೆಟ್ರೋಲ್ಗಾಗಿ ಒಟ್ಟು ಖರ್ಚು ಮಾಡಿದ ಮೊತ್ತ 3960. ಗೊತ್ತಾಗ್ತಿದೆಯಾ ನಿಮಗೆ? ಈಗ ಪ್ರಶ್ನೆ 6 ನೋಡಿ ಮಕ್ಕಳ. ಒಬ್ಬ ಪೂರೈಕೆದಾರನು ಒಂದು ಹೋಟೆಲ್ಗೆ ಪ್ರತಿದಿನ ಬೆಳಗ್ಗೆ 32 ಲೀಟರ್ ಮತ್ತು ಸಂಜೆ 68 ಲೀಟರ್ ಹಾಲನ್ನು ಪೂರೈಸುತ್ತಾನೆ. ಹಾಲಿನ ದರವು ಲೀಟರ್ಗೆ ರೂಪಾಯಿ 15. ಆದರೆ ಪೂರೈಕೆದಾರನಿಗೆ ದಿನಕ್ಕೆ ಎಷ್ಟು ಹಣ ನೀಡಬೇಕಾಗುತ್ತದೆ? ಈಗ ಪೆಟ್ರೋಲ್ದು ಮಾಡಿದ್ವಲ್ಲ ಮಕ್ಕಳ, ಅದೇ ರೀತಿಯಾಗಿದೆ ಸೇಮ್ ಇದನ್ನು. ಹೋಟೆಲ್ಗೆ ಬೆಳಗ್ಗೆ ಪೂರೈಸಿದ ಹಾಲು ಎಷ್ಟು ಲೀಟರ್ ಮಕ್ಕಳ?
ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 32 ಲೀಟರ್ ಪ್ರತಿದಿನ ಬೆಳಗ್ಗೆ 32 ಲೀಟರ್ನ ಸಪ್ಲೈ ಮಾಡ್ತಾಯಿದ್ರು. ಹೋಟೆಲ್ಗೆ ಸಂಜೆ ಪೂರೈಸಿದ ಹಾಲು ಎಷ್ಟು? 68 ಲೀಟರ್. ಇವಾಗ ಇದನ್ನು ಕೂಡಿಸ್ಕೋಬೇಕು. 68 ಲೀಟರ್. 2 + 8 10, 10ಕ್ಕೆ 0 1 ಬರುತ್ತೆ ಮಕ್ಕಳ. 1 + 3 4, 4 + 6 10. ಒಟ್ಟು ಪೂರೈಸಿದ ಹಾಲು 100 ಲೀಟರ್ ಆಗತ್ತೆ. ಈಗ 1 ಲೀಟರ್ಗೆ ಹಾಲಿನ ದರ ಎಷ್ಟು ಕೊಟ್ಟಿದ್ದಾರೆ? ಇಲ್ಲಿ ನೋಡಿ, ದರ ಕೊಟ್ಟಿರೋದು 15 ರೂಪಾಯಿ. ನೀಡಬೇಕಾದ ಹಣ ಎಷ್ಟು ಲೀಟರ್ಗೆ ಮಕ್ಕಳ? 100 ಲೀಟರ್ ಇಂಟು ರೂಪಾಯಿ 15. 15 ಒಂದ್ಲ 15, ಈ ಎರಡು ಸೊನ್ನೆನ ಇಲ್ಲಿ ಹಾಕ್ಕೊಂಡ್ರೆ ಒಟ್ಟು 1500. ಅರ್ಥ ಆಯ್ತಲ್ವ ನಿಮಗೆ? ತುಂಬ ಈಸಿ ಇದೆ ಮಕ್ಕಳ, ಒಂದ್ಸತಿ ಗಮನ ಇಟ್ಟು ತಿಳ್ಕೋಬೇಕು. ಮುಂದಿನ ಪ್ರಶ್ನೆ ನೋಡಿ, ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಮೊದಲನೇದಾಗಿ 425 into 136 is equal to 425 6 + 30 + 100. ಇದಕ್ಕೆ ಉತ್ತರ ಏನು ಮಕ್ಕಳ? ಇಲ್ಲಿ ಏನು ಸಿಂಬಲ್ ಕೊಟ್ಟಿದ್ದಾರೆ ಇವರು? ಇಲ್ಲಿ ಗುಣಾಕಾರದ ಕೊಟ್ಟಿದ್ದಾರೆ, ಇಲ್ಲಿ ಕೂಡ್ಸೋದನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನು ಸಂಕಲನದ ಮೇಲೆ ಗುಣಾಕಾರದ ವಿಭಾಜಕತೆ ಅಂತ ಕರೀತಾರೆ. ಹಾಗಾಗಿ ಇದರ ಉತ್ತರ ಆಪ್ಷನ್ ಸಿ. ಎರಡನೇದಾಗಿ 2 into 49 into 50 is equal to 2 into 50 into 49. ಈ ನಂಬರ್ಗಳನ್ನ ತಿರ್ಚಿ ಮುರ್ಚಿ ಕೊಟ್ಟಿದ್ದಾರೆ ಮಕ್ಕಳ, ಇಲ್ಲಿ ಉಲ್ಟಾ ಸೀದಾ ಕೊಟ್ಟಿದ್ದಾರೆ. ಹಾಗಾಗಿ ಇದರ ಉತ್ತರ ಏನು ಕೊಟ್ಟಿದ್ದಾರೆ? ಎಲ್ಲ ಕಡೆ ಗುಣಾಕಾರದ ಚಿಹ್ನೆ ಇರೋದ್ರಿಂದ ಗುಣಾಕಾರದ ಪರಿವರ್ತನೀಯತೆ. ಅರ್ಥ ಆಯ್ತಾ? ಮೂರನೇದಾಗಿ 80 + 2005 + 20, 80 + 20 + 2005. ಇಲ್ಲಿ ಯಾವ್ಯಾವ ಚಿಹ್ನೆ ಕೊಟ್ಟಿದ್ದಾರೆ ಮಕ್ಕಳ? ಎಲ್ಲ ಕಡೆ ಕೂಡ ಕೂಡುವಂಥ ಚಿಹ್ನೆ ಅಂದರೆ ಸಂಕಲನ ಚಿಹ್ನೆಯನ್ನು ಕೊಟ್ಟಿರೋದ್ರಿಂದ ಇದಕ್ಕೆ ಸರಿಯಾದ ಉತ್ತರ ಸಂಕಲನದ ಪರಿವರ್ತನೀಯತೆ. ಅರ್ಥ ಆಯ್ತಾ ನಿಮಗೆಲ್ಲ ಲೆಕ್ಕಗಳು ಮಕ್ಕಳ? ಇಲ್ಲಿಗೆ ಅಧ್ಯಾಯ 2 ಪೂರ್ಣ ಸಂಖ್ಯೆಗಳ ಅಭ್ಯಾಸ 2.2 ಮುಗಿದಿದೆ ಮಕ್ಕಳ. ಈ ಲೆಕ್ಕಗಳಲ್ಲಿ ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ಕಮೆಂಟ್ಸ್ ಮುಖಾಂತರ ಮಾಡಿ ತಿಳಿಸ್ಬೋದು ನೀವು, ಅದಕ್ಕೆ ನಿಮಗೆ ಕ್ಲಾರಿಫಿಕೇಷನ್ ಕೊಡ್ತೀನಿ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನ ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.